ನಮಸ್ಕಾರ ಸಮುದಾಯ ಟಿವಿಯ ವೀಕ್ಷಕರೇ, ದಸರಾದ ವಿಶೇಷತೆ ಇಡೀ ರಾಜ್ಯದಲ್ಲಿ ಎಲ್ಲಾ ಭಾಗದಲ್ಲೂ ಕೂಡ ನಡೀತಾ ಇದೆ. ಇಂದು ತಮಗೆ ವಿಶೇಷವಾದಂತಹ ಗುರುಗಳ ವಿಶೇಷವಾದಂತಹ ದಸರಾ ಹೋಮ್ ಟೂರ್ನ ತೋರಿಸ್ತೇವೆ. Shantala ಆರ್ಟ್ಸ್ ಅಕಾಡೆಮಿ ಸಂಸ್ಥೆಯ ಕಲಾ ತಪಸ್ವಿ ಕಲಾಯೋಗಿ ಪುಲಿಕೇಶಿರವರ ವಿಶೇಷವಾದಂತಹ ದಸರಾ gombe ಉತ್ಸವ ತಮಗೆ ತೋರಿಸಲಿದ್ದೇವೆ. ಅವರ ನಲವತ್ತು ವರ್ಷದ ಕಲಾ ಸೇವೆಯೊಂದಿಗೆ ಧಾರ್ಮಿಕ ಸಾಂಸ್ಕೃತಿಕ ವಿಚಾರ ಯುವ ಜನತೆಗೆ ತೋರಿಸ್ತಾ ಇದ್ದಾರೆ. ಇನ್ಯಾಕೆ ತಡ, ಬನ್ನಿ ಅವರ ವಿಶೇಷವಾದಂತಹ ಹೋಮ್ ಟೂರ್ನ ನೋಡ್ಕೊಂಡ್ ಬರೋಣ. ಸರ್ ನಮಸ್ಕಾರ ಸರ್,
ಅರೆ ರೇ ಅಂಜನವರು, ನಮಸ್ಕಾರ ನಮಸ್ಕಾರ.
ಹೇಗಿದ್ದೀರಾ ಸರ್?
ಚೆನ್ನಾಗಿದ್ದೀನಿ, ತಾವು ಹೇಗಿದ್ದೀರಿ?
ಚೆನ್ನಾಗಿದ್ದೀನಿ ಸರ್.
ಹಾ,
ದಸರಾ ಹಬ್ಬದ ನವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಸರ್.
ತಮಗೂ ಸಹ, ತಮ್ಮ ಸಮುದಾಯ ಟಿವಿಯ ಎಲ್ಲ ವೀಕ್ಷಕರಿಗೂ ಸಹ ದಸರಾ ಹಬ್ಬದ ಶುಭಾಶಯಗಳು. ನಮ್ಮ ಮನೆಗೆ ಬಂದು ತುಂಬಾ ಸಂತೋಷ ಆಯ್ತು. ಬನ್ನಿ ದಸರಾವನ್ನ ನೋಡೋಣ.
ಸರ್, ಮೊದಲನೇದಾಗಿ ತಮ್ಮಿಂದ ಎರಡು ವಾಕ್ಯಗಳಲ್ಲಿ ದಸರಾ ವಿಶೇಷತೆ ಏನು ಸರ್?
ದಸರಾ ಹಬ್ಬವನ್ನ ಆ, ಮೊದಲಿಗೆ ವಿಜಯನಗರ ಸಾಮ್ರಾಜ್ಯದವರು ಪ್ರಾರಂಭ ಮಾಡಿದ್ದು. ದಶಹರ ಅಂದ್ರೆ ಹತ್ತು ದಿನಗಳಲ್ಲಿ ಆ ನಡೆಯುವಂತಹ ಒಂದು ಉತ್ಸವ.
ಹ್ಮ್
ಅದರಲ್ಲೂ ಮಹಾನವಮಿ ಒಂಬತ್ತು ದಿವಸದ ನವರಾತ್ರಿ ಅಂತ ಏನು ಹೇಳ್ತಾರೆ, ಅದು ಒಂಬತ್ತು ರಾತ್ರಿಗಳನ್ನು ಕಳೆದು ಹತ್ತನೇ ದಿನ ವಿಜಯೋತ್ಸವ ಆಚರಿಸಿದಂತಹ ಹಲವಾರು ಸಂಗತಿಗಳನ್ನು ನಾವು ವಿಜಯದಶಮಿ ಅಂತ ಹೇಳಿ ನಾವು ಆಚರಣೆ ಮಾಡ್ತೀವಿ. ಮೈ ಮೈಸೂರು ಮಹಾರಾಜರು ಒಡೆಯರ್ ಸಂಸ್ಥಾನದವರು ಅದನ್ನು ಮುಂದುವರಿಸ್ಕೊಂಡು ಬಂದಿದ್ದಾರೆ. ಅದೇ ನಮ್ಮ ಮೈಸೂರು ದಸರಾ ಅಂತ ಹೇಳಿ ಬಹಳ ಪ್ರಸಿದ್ಧಿಯನ್ನು ಪಡೆದಿದೆ. ದೇಶ ವಿದೇಶಗಳಲ್ಲೆಲ್ಲಾನು ದಸರಾ ಅಂತಂದರೆ ಮೈಸೂರು, ಮೈಸೂರು ಅಂದರೆ ದಸರಾ ಅನ್ನೋ ಒಂದು ಮಟ್ಟಕ್ಕೆ.
ನೋಡ್ಬೋದು ತಮ್ಮ ಒಂದು ಗುರುಕುಲನೂ ಅಂತ ಹೇಳ್ಬೋದು, ಕಲಾಶಾಲೆ ಅಂತ ಹೇಳ್ಬೋದು, ಸ್ವಗೃಹನೂ ಅಂತ ಹೇಳ್ಬೋದು. ಇದರಲ್ಲಿ ಅದ್ಭುತವಾಗಿ ಎಲ್ಲ ಗೊಂಬೆಗಳ ಪ್ರದರ್ಶನ ಇಟ್ಟಿದ್ರಿ. ಏನ್ ಸರ್ ವಿಶೇಷತೆ?
ದಸರಾ ಪ್ರತಿಯೊಬ್ಬರ ಮನೆಯಲ್ಲೂ ಬೊಂಬೆಗಳನ್ನು ಜೋಡಿಸ್ಬೇಕು ಅನ್ನೋದೊಂದು ಸಪ್ ಪದ್ಧತಿ ನಡ್ಕೊಂಡು ಬಂದಿದೆ. ನಮ್ಮ ಮನೆಯಲ್ಲಿ ನಮ್ಮ ತಾಯಿಯವರು ನನಗೆ ಜ್ಞಾಪಕ ಇರೋ ಹಾಗೆ ನೈನ್ಟೀನ್ ಸಿಕ್ಸ್ಟಿ ಸಿಕ್ಸಿಂದ ಇಟ್ಕೊಂಡು ಬರ್ತಾ ಇದ್ದಾರೆ.
ಹ್ಮ್ ಹ್ಮ್
ನಂತರ ನಾವು ಮಕ್ಕಳು ಹುಟ್ಟಿದ ಮೇಲೆ ಅದಕ್ಕೆಲ್ಲನೂ ನಮಗೂ ಅವರು ಹೇಳ್ಕೊಡ್ತಾ ಬಂದರು, ಬೊಂಬೆಗಳನ್ನೆಲ್ಲ ಹೇಗಿಡಬೇಕು, ಯಾವ ಥರದ್ದು ತಗೋಬೇಕು ಅಂತೆಲ್ಲಾನು. ಸೊ ಅದ್ರ ಪ್ರಕಾರವಾಗಿ ಇಲ್ಲಿರುವಂಥದ್ದೆಲ್ಲ ಮಣ್ಣಿನ ಬೊಂಬೆಗಳು, ದಶಾವತಾರದ್ದಿದೆ. ಅನಂತರ ಮುಖ್ಯವಾಗಿ ಇಡಬೇಕಾಗಿರೋದು ಪಟ್ಟದ ಬೊಂಬೆಗಳನ್ನು ನಾವು ಜೋಡಿಸಿಡ್ಬೇಕಾಗತ್ತೆ. ಅದಕ್ಕೆ ಪ್ರತಿ ವರ್ಷ ಅಲಂಕಾರಗಳನ್ನು ಬದಲಾವಣೆ ಮಾಡ್ತಾ ಇರ್ತೀವಿ ನಾವು.
ಪಟ್ಟದ ಬೊಂಬೆ ಅಂದ್ರೆ, ಸಾರಿ ಫಾರ್ the interruption, ಪಟ್ಟದ ಬೊಂಬೆಗಳು ಅಂತಂದ್ರೆ ಹಳೆ ಕಾಲದಲ್ಲಿ ವಿಶೇಷವಾದ ಒಂದು ಮರದ ಇದರಲ್ಲಿ ಕೆತ್ತನೆ ಮಾಡಿ ಕೊಡ್ತಿದ್ರು ಅಲ್ವಾ ಸರ್?
ಹಾ, ಹೌದು ಹೌದು.
ಸೊ ಅದು ಇವಾಗ ಸಿಗೋದೇ ಇಲ್ವಲ್ಲ ಸರ್?
ಇವಾಗ ಕಾಲಕ್ಕೆ ತಕ್ಕ ಹಾಗೆ ಬದಲಾಗಿದೆ ಅಂತ ಅನ್ಕೊಳ್ತೀನಿ ನಾನು, ಯಾಕಂದರೆ ಹಲವಾರು ಕಾರಣಗಳು.
ಹಾ ಹಾ ಹಾ
ಆದರೆ ಪಟ್ಟದ ಬೊಂಬೆ ಅಂತ ಹೇಳಿ ಇವತ್ತಿಗೂ ಸಿಗುತ್ತೆ.
ಒಂದು ನಂಬಿಕೆ ಪ್ರಕಾರ ಅದನ್ನು ನಾವೇ ಡೈರೆಕ್ಟಾಗಿ ತಗೋಬಾರ್ದು, ಯಾರಾದರೂ ಕೊಡಿಸ್ಬೇಕು ಅಂತ ಹೇಳಿ ಒಂದಿದೆ.
ಓ, ಆ ರೀತಿ ಇದೆಯಾ ಸರ್?
ಹೌದು ಹೌದು. ಸೊ
ಆಮೇಲೆ ಪಟ್ಟದ ಬೊಂಬೆ ಅಂದ ತಕ್ಷಣನೇ ಚನ್ನಪಟ್ಟಣದ ಗೊಂಬೆ ಜ್ಞಾಪಕ ಬರ್ತದೆ ಸರ್. ಚನ್ನಪಟ್ಟಣದ ಗೊಂಬೆಗಳಿಗೂ ಪಟ್ಟದ ಬೊಂಬೆಗೆ ಏನಾದ್ರು ವ್ಯತ್ಯಾಸ ಇದೆಯಾ ಸರ್?
ಇಲ್ಲ, ಪಟ್ಟದ ಬೊಂಬೆಗಳು ಸಾಮಾನ್ಯವಾಗಿ ಕಪ್ಪು ಬಣ್ಣದ ಮರದಲ್ಲಿ ಮಾಡಿರ್ತಾರೆ.
ಓ ಹ್ಞೂ
ಆದರೆ ಚನ್ನಪಟ್ಟಣದ ಬೊಂಬೆಗಳು ಕಲರ್ ಕಲರ್ ಮಾಡಿರ್ತಾರೆ. ಅದಕ್ಕೆ ಚಿಕ್ಕ ಚಿಕ್ಕದು ಬೇರೆ ಬೇರೆ ಶೈಲಿನಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಅದಕ್ಕೆ ಬಣ್ಣಗಳೆಲ್ಲನೂ ಹೊಡೆದು ಕಲರ್ಫುಲ್ ಮಾಡಿರ್ತಾರೆ.
ಓಕೆ.
ಆದರೆ ಪಟ್ಟದ ಬೊಂಬೆ ಕಪ್ಪು ಬಣ್ಣದ ಮರದಲ್ಲಿ ಮಾತ್ರ ಇರುತ್ತೆ.
ಹ್ಞೂ
ಅದಕ್ಕೆ ನಾವು ಬಟ್ಟೆ ಎಲ್ಲನೂ ವೇಷಭೂಷಣಗಳೆಲ್ಲನೂ ಹಾಕೋದು ಒಂದು ಪದ್ಧತಿಯನ್ನು ನಾವು ಮಾಡ್ಕೊಂಡು ಬಂದಿದ್ದೀವಿ. ಸೊ ಈ ಒಂದು ಸಾಲಿನಲ್ಲಿ ನಾವು ಪಟ್ಟದ ಬೊಂಬೆಗಳನ್ನ ನಾವು ನೋಡ್ಬೋದು.
ಸರ್ ನಂತರ
ಜೊತೆಗೆ ಒಂಬತ್ತು ಹತ್ತು ಹತ್ತು ದಿವಸ ಕಳಶಗಳನ್ನು ಇಟ್ಟು ಪೂಜೆಯನ್ನು ಮಾಡ್ತೀವಿ.
ಹ್ಞೂ
ಇಲ್ಲಿ ಪುಟ್ಟದಾದಂತಹ ಲಕ್ಷ್ಮೀ, ಸರಸ್ವತಿ ಮತ್ತು ಗಣಪತಿ ಇದೆ. ಇದು ನಮ್ಮ ತಾಯಿಯವರು ಕೊಂಡ್ಕೊಂಡಾಗ ಅದರ ಬೆಲೆ ಒಂದು ಕಾಲು ರೂಪಾಯಿ,
ಹ್ಞೂ ಓಹ್, ಒಂದು ಕಾಲು ರೂಪಾಯಿ. ಎಷ್ಟನೇ ಇಸ್ವಿಯಲ್ಲಿ ಇರ್ಬೋದು ಸರ್ ಅಂದಾಜು?
ಬಹುಶಃ ಎಪ್ಪತ್ತೆರಡು ಎಪ್ಪತ್ತ್ಮೂರೋ ಇರಬೇಕು ಅಂತ ಅಂದ್ಕೊಳ್ತೀನಿ.
ಹ್ಞೂ
ಸೊ ಹಾಗೆ ಇಲ್ಲಿ ನಮ್ಮ ಸಂಗೀತ ತ್ರಿಮೂರ್ತಿಗಳಿದ್ದಾರೆ.
ಹ್ಞೂ
ತ್ಯಾಗರಾಜರು, ಮುತ್ತುಸ್ವಾಮಿ ದೀಕ್ಷಿತರು ಮತ್ತು ಶ್ಯಾಮಶಾಸ್ತ್ರಿಗಳು. ಇವರ ರಚನೆಗಳನ್ನು ಹಾಡ್ತಾ ಇರುವಂತಹ ಮಹಿಳಾ ಮಣಿಗಳಿದ್ದಾರೆ, ಮಹಿಳಾ ಸಂಗೀತಗಾರರು.
ಓಹ್ ಹ್ಞೂ
ಅವರು ಸಂಗೀತ ಕಚೇರಿಯನ್ನು ಕೊಡ್ತಾ ಇದ್ದಾರೆ. ಅದರ ಪಕ್ಕದಲ್ಲಿ ಈಗ ಪ್ರಸ್ತುತ ರಾಜಸ್ಥಾನ ಆ ಕಡೆಯಲ್ಲಿ ನುಡಿಸುವಂತಹ ಜಾನಪದ ಸಂಗೀತದ ಸಂಗೀತಗಾರರಲ್ಲಿದ್ದಾರೆ.
ಹ್ಞೂ
ಆ ಕಡೆ ಅದರ ಪಕ್ಕದಲ್ಲಿ ನಮ್ಮ ಆಚಾರ್ಯ ತ್ರಯರಾದಂತಹ ಶಂಕರಾಚಾರ್ಯರು, ರಾಮಾನುಜಾಚಾರ್ಯರು ಮತ್ತು ಮಧ್ವ ಸಿದ್ಧಾಂತವನ್ನು ಪ್ರಚುರಪಡಿಸಿದಂತಹ ರಾಘವೇಂದ್ರ ಸ್ವಾಮಿಗಳು ಇಲ್ಲಿದ್ದಾರೆ. ಅವರುಗಳನ್ನೆಲ್ಲ ಬೊಂಬೆಗಳ ರೂಪದಲ್ಲಿ ನಾವಿಲ್ಲಿ ನೋಡಬಹುದಾಗಿದೆ. ಇಲ್ಲಿ ಶಿವನ ಕೈಲಾಸ ಇದೆ. ಪಕ್ಕದಲ್ಲೇನೆ ಅಷ್ಟಲಕ್ಷ್ಮಿಯರನ್ನ ಜೋಡಿಸಿದ್ದೀವಿ. ಇನ್ನು ಸ್ವಲ್ಪ ಆ ಕಡೆ ಬಂತು ಅಂತಂದ್ರೆ ವಿಷ್ಣುವಿನ ವೈಕುಂಠವನ್ನ ನಾವು ಅಲ್ಲಿ ಕಾಣಬಹುದು.
ಓ ಓ ಹಾಲಿನ ಸಮುದ್ರದಲ್ಲಿ ಶಯನಿಸ್ತಾರಂತ.
ಶ ಕ್ಷೀರಸಾಗರ ಶಯನನಾದಂತಹ ವಿಷ್ಣು ಅಲ್ಲಿದ್ದಾನೆ. ಇನ್ನು ಒಂದು ಸ್ಟೆಪ್ ಮೇಲ್ಗಡೆ ಬಂದರೆ ಇದು ಇಡೀ ರಾಮಾಯಣದ ಕಥಾ ಪ್ರಸಂಗಗಳನ್ನು ತೋರಿಸುವಂತಹ ಒಂದು ದೃಶ್ಯವನ್ನು ನಾವಿಲ್ಲಿ ಕಾಣಬಹುದಾಗಿದೆ.
ಹ್ಞೂ
ಲಕ್ಷ್ಮ ರಾಮ, ಲಕ್ಷ್ಮಣ ಮತ್ತು ಸೀತೆ ನದಿಯನ್ನು ದಾಟ್ತಾ ಇದ್ದಾರೆ.
ಹ್ಞೂ
ಗುಹಾ ನ ನದಿಯನ್ನ ತೆಪ್ಪದಲ್ಲಿ ಅವ್ರನ್ನ ಕರ್ಕೊಂಡು ಹೋಗ್ತಾ ಇದ್ದಾನೆ.
ಹ್ಞೂ
ಸೀತೆ ಮಾಯಾಜಿಂಕೆಯನ್ನು ಹಿಡ್ಕೊಂಡು ಹಿಡಿಯೋದಕ್ಕೆ ಅಂತ ಹೋಗಿದ್ದಾಳೆ, ಆದರೆ ಇಲ್ಲಿ ಹಿಡಿದಿರೋದನ್ನ ತೋರಿಸಿದ್ದಾರೆ ಅಷ್ಟೇ, ಒಂದು ಸಣ್ಣ ವ್ಯತ್ಯಾಸ ಆಗಿದೆ ಅಷ್ಟೇ ಅಷ್ಟೇ.
ಓ ಪ್ರಾಥಮಿಕ ಹಂತದ್ದದು. ಹಾಂ
ಅಲ್ಲಿ ಆ ಕಡೆ ಕೊನೆಯಲ್ಲಿ ರಾವಣನ ಆಸ್ಥಾನದಲ್ಲಿ ಹನುಮಂತ ಆ ದೂತನಾಗಿ ಬರ್ತಾನೆ.
ಹ್ಞೂ ಓ
ದೂತನಿಗೆ ಅವನು ಆಸನ ಕೊಡೋದಿಲ್ಲ.
ಹಾಂ
ಅವಾಗ ಹನುಮಂತ ತನ್ನ ಬಾಲದಲ್ಲೇನೆ ಅವನಿಗಿಂತಲೂ ಎತ್ತರವಾದಂಥ ಒಂದು ಆಸನವನ್ನು ಮಾಡಿಕೊಂಡು ಕೂತಿರುವಂಥದ್ದು.
ಆಸನವನ್ನು ಮಾಡಿಕೊಂಡು
ಕಡೆಯಲ್ಲಿ ಆಗುವಂಥದ್ದು ಆ ಸೀತಾ ರಾಮ ಪಟ್ಟಾಭಿಷೇಕ.
ನೀವು ಈ ಪ್ರಸಂಗವನ್ನು ಹೇಳ್ಬೇಕಾದ್ರೆ ನನಗೊಂದು ಹೊಳಿತು ಸರ್.
ಹಾ,
ಸಾಮಾನ್ಯವಾಗಿ ಇದು ಒಂದು ತಮ್ಮ ನೃತ್ಯ ಕ್ಷೇತ್ರಕ್ಕೂ ಅನ್ವಯಿಸುತ್ತೆ ಅನ್ಸುತ್ತೆ. ನಮ್ಗೆ ಅವ್ರ ವೇದಿಕೆ ಕೊಟ್ಟಿಲ್ಲ, ನಮ್ಗೆ ಇವ್ರ ವೇದಿಕೆ ಕೊಟ್ಟಿಲ್ಲ ಅಂತ ಯೋಚಿಸೋ ಬದಲು ಹನುಮಂತ ಸ್ವಾಮಿ ಹಂಗೆ ತಮ್ಮದೇ ಏನು ಶಕ್ತಿ ಮೀರಿ ಏನಿದಾವೆ, ಎಲ್ಲಿರ್ತಾರೋ ಅಲ್ಲೇ ಒಂದು ವೇದಿಕೆಯನ್ನು ಸೃಷ್ಟಿಸಿ ರಸಿಕರನ್ನು ಆಕರ್ಷಿಸ್ಬೋದು ಅನ್ನೋ ಸಂದೇಶ ಇರ್ಬೋದಲ್ಲ ಸರ್?
ಹೌದು, ಖಂಡಿತ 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 ಖಂಡಿತ. ಸೊ ಹಾಗೆ ಗಜಲಕ್ಷ್ಮಿ, ಲಕ್ಷ್ಮೀ ಸರಸ್ವತಿ, ಮತ್ತು ಕಾರ್ತಿಕೇಯ, ಸುಬ್ರಹ್ಮಣ್ಯ, ಲಕ್ಷ್ಮೀದೇವಿ, ಮತ್ತು ಈಶ್ವರ, ಮತ್ತು ಮಧ್ಯದಲ್ಲಿರೋದು ಅರ್ಧನಾರೀಶ್ವರ, ಶಿವ ಮತ್ತು ಪಾರ್ವತಿಯರ ಇಬ್ಬರ ಸ್ವರೂಪ, ಗೌರಿಗಳೆಲ್ಲ ಇಟ್ಟಿದ್ದೀವಿ.
ಹ್ಮ್
ಜೊತೆಗೆ ಆಂಡಾಳ್ ದೇವಿ, ರಾಮ ಲಕ್ಷ್ಮಣ ಹನುಮಂತನ ಒಂದು ಸೆಟ್ಟು, ಆ ಕಡೆ ಲಕ್ಷ್ಮೀನಾರಾಯಣ, ಮೇಲ್ಗಡೆಯಲ್ಲಿ ಲಕ್ಷ್ಮೀ ಪಾರ್ವತಿ ಮತ್ತು ಚಾಮುಂಡೇಶ್ವರಿಯನ್ನು ಪ್ರತಿಷ್ಠಾಪನೆ ಮಾಡಿದ್ದೀವಿ. ಇದು ಒಂಬತ್ತು ಮೆಟ್ಲಿನಲ್ಲಿ ಒಂಬತ್ತು ತರಹದ ಬೊಂಬೆಗಳನ್ನು ಜೋಡಿಸಿರೋದು.
ಓಹೋ,
ಜೊತೆಗೆ ಬಣ್ಣದ ಮೂಲಕವೂ ಸಹ ನಾವು ಒಂದೊಂದು ಆಯಾ ದಿನದ ಬಣ್ಣದ ಬಟ್ಟೆಯನ್ನು ಸಹ ಅಲ್ಲಿ ಹೊದಿಸಿದ್ದೀವಿ.
ಹಾಗಾದ್ರೆ ತೃತೀಯ ದಿನ ಅಂದ್ರೆ ನೀಲಿ ಬಣ್ಣ ಇವತ್ತು, ಹಾಗೆ ಲೆಕ್ಕ ಅಲ್ಲ?
ನೀಲಿ ನೋಡಿ ನೋಡಿ,
ಹಾಗೆ ನೋಡಿ ಸರ್, ಎಷ್ಟು ವಿಶೇಷತೆ ಇರ್ತದೆ.
ಇದು ಒಂದು ಆಗಿದ್ರೆ ಇನ್ನೊಂದು ಈ ಕಡೆ ನಮ್ಮ ಬೊಂಬೆಗಳ ಕಲೆಕ್ಷನ್ನಲ್ಲಿ ಬರೀ ಬೊಂಬೆಗಳು ಮಾತ್ರ ಇಲ್ಲ, ಸಣ್ಣ ಪುಟ್ಟ ವಸ್ತುಗಳು ಸಹ ಇಲ್ಲಿ ಸೇರಿವೆ.
ಹಾ ಹ್ಮ್
ಇದೆಲ್ಲ ಪಿಂಗಾಣಿ, ಪಿಂಗಾಣಿನಲ್ಲಿ ಇರುವಂತಹದ್ದು.
ಹ್ಮ್
ಬೇರೆ ಬೇರೆ ನೀವು ನೋಡಬ ನೋಡಬಹುದು, ಪ್ರಾಣಿ ಪ ಪ್ರಾಣಿ ಪಕ್ಷಿಗಳೆಲ್ಲನೂ ಇದೆ. ಮತ್ತು ಯುಟೆನ್ಸಿಲ್ಸ್ ಅಂತ ಏನು ಹೇಳ್ತೀವಿ, ಅಡುಗೆ ಮನೆಯಲ್ಲಿ ಬಳಸುವಂತಹ ಆ ವಸ್ತುಗಳೆಲ್ಲ ಇದೆ. ಶಂಖಚಕ್ರ ನಾಮ ಇದೆ, ಬುದ್ಧನದ ಒಂದು ಪಿಂಗಾಣಿದಲ್ಲಿ ಕಾಣ್ಬೋದು. ಸೊ ಇದೆಲ್ಲವನ್ನ ನಮಗೆ ಕಣ್ಣಿಗೆ ಬಿದ್ದ ಕೂಡಲೇ ನಾವು ಇಂಥದ್ದನ್ನು ತಗೊಳ್ತಾ ಇದ್ವಿ.
ಸರ್, ಈಗ ತಾವು ಜೋಡಿಸಿರೋ ವಿಧಾನದಲ್ಲೇ ಕೂಡ ನಮ್ಮ ಕಾಲಘಟ್ಟವೂ ಕೂಡ ಕಾಣಿಸತ್ತೆ ಅನಿಸ್ತಿದೆ.
ಹೌದು,
ಯಾಕಂದ್ರೆ ಅಲ್ಲಿನ ತಾವು ಪಟ್ಟದ ಬೊಂಬೆ ಅದರಲ್ಲಿ ಶುರು ಮಾಡಿದಾಗ ಮರದಿಂದ ಮಾಡಿರ್ತಕ್ಕಂಥದ್ದು, ನಂತರ ಮಣ್ಣಿನಿಂದ ಮಾಡಿರ್ತಕ್ಕಂಥದ್ದು, ಆ ಮಣ್ಣನ್ನ ಬಣ್ಣಮಯವಾಗಿ ಬಣ್ಣದ್ದು, ಈಗ ಅದೆಲ್ಲ ಆದ ನಂತರ ವಿದೇಶಿ ವಸ್ತುಗಳಿಂದ ಬಳಕೆ ಮಾಡಿದಂಥ ಪಿಂಗಾಣಿ ಇದರಿಂದ ಅಂತ ಮಾಡಿದೆ ಅಂತ ಕಾಲಘಟ್ಟವೂ ಕೂಡ ಹೀಗೆ ಬದಲಾಗಿದೆ ಅಂತ.
ಮಣ್ಣಿಂದ. ಹೌದು ಹೌದು, ಕಾಲಘಟ್ಟನೂ ಹೇಳುತ್ತೆ. ಜೊತೆಗೆ ನಾವು ಎಲ್ಲೆಲ್ಲಿ ವಿದೇಶಕ್ಕೆ ಅಂತೆಲ್ಲ ಹೋಗಿದ್ವೋ ಅಲ್ಲಿ ನಾವು ಚಿನ್ನ ಬೆಳ್ಳಿ ಬಟ್ಟೆ ಅದೆಲ್ಲ ಏನು ತಗೊಂಡು ಬರಲಿಲ್ಲ.
ಹಾ ಹ್ಮ್
dasara ಬೊಂಬೆಗೆ ಹೆಲ್ಪ್ ಆಗುವಂತಹ ಬೊಂಬೆಗಳನ್ನು ಅದನ್ನೆಲ್ಲನೂ ಪರ್ಚೇಸ್ ಮಾಡಿರೋದು.
ಹ್ಮ್ ಓ
ಈ ಕಡೆ ನಾವು ವಿದೇಶಿ ಬೊಂಬೆಗಳು ಅಂತ ಹೇಳಿ ಇಟ್ಟಿದ್ದೀವಿ. ಅದು ತೈವಾನ್ನಿಂದ ತಗೊಂಡು ಬಂದಿದ್ದು ಡ್ರ್ಯಾಗನ್ದು. ಹಾಗೆಯೇ the laughing Buddha ಇದೆ. ಆಮೇಲೆ ಜೀಸಸ್ ಕ್ರೈಸ್ಟ್ ಹುಟ್ಟಿರುವಂಥದ್ದು ಮಣ್ಣಿನ ಬೊಂಬೆಗಳು ಸಿಕ್ತು, ಅದನ್ನು ತೊಗೊಂಡು ಬಂದ್ವಿ. ಹಾಗೆಯೇ ಅರಬ್ನಲ್ಲಿರುವಂತಹ ಶೇಖ್ ಮತ್ತು ಶೇಖಿಣಿದು ಒಂದು ವಿಗ್ರಹಗಳನ್ನು ನಾವಿಲ್ಲಿ ಕಾಣಬಹುದು. ಸೊ ಈ ಥರ ಬೇರೆ ಬೇರೆ ವಿದೇಶದಿಂದ ತಂದಿರುವಂತಹ ಬೊಂಬೆಗಳನ್ನು ನಾವಿಲ್ಲಿ ಕಾಣಬಹುದಾಗಿದೆ.
ಸರ್, ನನಗೂ ಒಂದು ಪ್ರಶ್ನೆ.
ಹಾಂ,
ಈಗ ಸಾಮಾನ್ಯವಾಗಿ dasara ಅಂದ ತಕ್ಷಣನೇ ಹಿಂದೂ ಸಂಪ್ರದಾಯ, ಭಾರತೀಯ ಸಂಪ್ರದಾಯ, ಹಿಂದೂಗಳ ಆಚರಣೆ ಅಂತೀವಿ. ಆದ್ರೆ ಇಲ್ಲಿ ನೋಡ್ಬೋದು ನೀವು ಕ್ರೈಸ್ತ ಮತ ಅಂತಾನೂ ಕರಿಬೋದು ಅಥವಾ ಬೇರೆ ಧರ್ಮದ ಒಂದು ಆಚರಣೆ ಅಂತ ಹೇಳ್ಬೋದು. ಜೀಸಸ್ ಕ್ರೈಸ್ತರ ಅವರ ಒಂದು ಬಾಲ್ಯದ ಮತ್ತು ಆ ವಾತಾವರಣದ ಗೊಂಬೆಗಳು ಕಲೆಕ್ಟ್ ಮಾಡಿದ್ವಿ. ಇದರಿಂದ ಧರ್ಮಕ್ಕೆ ಅಡ್ಡಿ ಆಗಲ್ವಾ ಸರ್, ಅಥವಾ ಹೇಗೆ?
ಇಲ್ಲ, ನಮ್ಮ ಹಿಂದೂ ಧರ್ಮದಲ್ಲೇ ಸರ್ವಧರ್ಮ ಸಮನ್ವಯ ಅಂತ ಹೇಳಿ ನಾವು ಹೇಳ್ತೀವಲ್ಲ. ಸೊ ನಮ್ಮ ಬೊಂಬೆಗಳ ಮುಖಾಂತರನೂ ತೋರ್ಸೋಣ ಅಂತ ಹೇಳಿ ಜೀಸಸ್ದು ಇಟ್ಟಿದ್ದೀವಿ. ಇಲ್ಲಿ ಶೇಖೂ ಇದ್ದಾರೆ.
ಹ್ಮ್
ಸೊ ನಮಗೆ ಧರ್ಮ ಎಲ್ಲವನ್ನ ಒಂದೇ ಮ- ಮಠದಲ್ಲಿ ನೋಡೋ ಒಂದು ಆ, ಭಾವನೆ ಭಾವನೆ ನಮ್ಮಲ್ಲಿರುವಂಥದ್ದು.
ಎಂತಹ ಅದ್ಭುತವಾದ ನೋಡಿದ್ರ ವೀಕ್ಷಕರೇ, ನಮ್ಮ pulikeshi ಸರ್ ಮತ್ತು ಅವ್ರ ಕುಟುಂಬ, ಅವರ ವಿದ್ಯಾರ್ಥಿಗಳು, ಅವ್ರ ಕಲಾಶಾಲೆ ರೀತಿಯಲ್ಲಿ ಎಲ್ಲರೂ ಯೋಚನೆ ಮಾಡಿದ್ರೆ ಇನ್ನೂ ಎಷ್ಟು ಚೆನ್ನಾಗಿರುತ್ತಲ್ಲ ನಮ್ಮ ಸಮಾಜ. ಯಾವುದೇ ಜಾತಿ, ಯಾವುದೇ ಧರ್ಮ ಆಗಿರಲಿ, ಯಾವುದೇ ಭಗವಂತ ಆಗಿರಲಿ, ಎಲ್ಲವೂ ನಮ್ಮದೇ ಅಂತ ಅಪ್ಕೊಂಡು ಹೋಗುವಂಥ ನಮ್ಮ ಸಮಾಜ ಅಲ್ವಾ? ಬನ್ನಿ ಸರ್, ಇನ್ನೂ ಹೆಚ್ಚಿನ ವಿವರಗಳು
ಖಂಡಿತ ಇದೆಲ್ಲನೂ ಮೆಟಲ್ನಲ್ಲಿ ಇರುವಂತಹದ್ದು. ಸೊ ಪಿಂಗ ಮ- ಪಾತ್ರೆಗಳು ಮತ್ತು ಬೇರೆ ಬೇರೆ ಆಕಾರದಲ್ಲಿರುವಂತಹ ವಸ್ತುಗಳನ್ನು ನಾವಿಲ್ಲಿ ಶೇಖರಣೆ ಮಾಡಿದ್ದೀವಿ.
ಸರ್.
ಇವು ಸಣ್ಣ ಪುಟ್ಟ ಸಣ್ಣ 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 ವಿಗ್ರಹಗಳು, ದೀಪಗಳು, ಹಾಗೆಯೇ ಅಡುಗೆ ಮನೆ ಅಡುಗೆ ಮನೆ ಪಾತ್ರೆಗಳು, ಇವೆಲ್ಲವನ್ನ ನಾವು ಈ ಒಂದು ಆ, ವಿಭಾಗದಲ್ಲಿ ನಾವು ಜೋಡಿಸಿದ್ದೀವಿ.
ಹ್ಮ್ ಹ್ಮ್ ಸರ್, ನನಗೇನು ಒಂದು ಸಂಶಯ ಮೂಡ್ತು ಅಂತ ಇದು ನೋಡಿದ್ಮೇಲೆ, ಸಾಮಾನ್ಯವಾಗಿ ಇಷ್ಟು ವಸ್ತುಗಳನ್ನು ಶೇಖರಿಸ್ಬೇಕಂದ್ರೆ ಬಹಳ ದುಡ್ಡಿನಿಂದನೂ ಕೂಡಿರುತ್ತೆ, ಶ್ರಮದಿಂದನೂ ಕೂಡಿರ್ತಾರೆ, ಮತ್ತೆ ಅವನ್ನ ಥಳಥಳ ಅಂತ ಹೊಳೆಯೋ ರೀತಿ ಮಾಡೋದು ಬೇಕಾದ್ರೆ ಹುಣಸೆ ಹಣ್ಣಿಂದ ಹಿಡಿದು ಈಗಿನ ಏನು ಪೀತಾಂಬರಿಯಿಂದ ಹಿಡಿದು ಅದನ್ನೆಲ್ಲ ತೊಳೆದು ಮಾಡೋದು ಬಹಳ ಕಷ್ಟದ ಕೆಲಸ.
ಹಾಂ, ಹೌದು.
ನನಗೇನಾದ್ರು ಅನಿಸ್ತಿದೆ, ನಿಮ್ಮ ಪೂರ್ವಿಕರು ಏನಾದ್ರು ನಿಮ್ಮ ತಾತ ಮುತ್ತಜ್ಜ ಏನಾದ್ರು ಎತ್ತಿಟ್ಟಿದ್ದು ಏನಾದ್ರು ವಸ್ತುಗಳು ಇಟ್ಟಿದ್ದೀರಾ ನೀವು?
ಹ್ಮ್, ಇಲ್ಲ, ನನ್ನ ಅಂದಾಜಿನ ಪ್ರಕಾರ ಯಾವುದೂ ಇಲ್ಲ.
ಹಾ.
ಎಲ್ಲ ನಮ್ಮ ತಾಯಿಯವರು ಕಲೆಕ್ಟ್ ಮಾಡಿರುವಂಥದ್ದೇ ಎಲ್ಲಾನು.
ಓಹೋ.
ಹಿಂದೆ ಎಲ್ಲಾನು ಬಹಳ ಕಡಿಮೆ ಬೆಲೆಗೆ ಜಾಸ್ತಿ ಸಿಗ್ತಾ ಇತ್ತು.
ಹಾ ಹಾ.
ಇವಾಗ ಬೆಲೆ ಜಾಸ್ತಿ ಆಗಿದೆ, ಐಟಮ್ಸ್ ಕಡಿಮೆ ಆಗಿದೆ ಅಷ್ಟೆ.
ಅಂದ್ರೆ ಎಲೆಕ್ಟ್ರಾನಿಕ್ಸ್ ಮೊಬೈಲ್ಸ್ನ ಹೆಂಗೆ ಈಗಿನ ಕಾಲದಲ್ಲಿ ಲೇಟೆಸ್ಟ್ ಮಾಡೆಲ್ ಅಂತ ತಗೋತಾರೋ, ಆಗಿನ ಕಾಲದಲ್ಲಿ ಹಿತ್ತಾಳೆ, ತಾಮ್ರ.
ಹೌದು ಹೌದು. ಈ ಥರದ್ದೆಲ್ಲ ಒಂದೊಂದು ಜಾತ್ರೆಗಳಿಗೆ ಹೋದಾಗ, ಒಂದು ಊರುಗಳಿಗೆ ಹೋದಾಗ, ಆ್ಯಂಡ್ ಸುಮ್ಮನೆ ಎಲ್ಲೋ ಫಂಕ್ಷನ್ಗೆ ಏನಕ್ಕೂ ಹೋಗ್ತಾ ಇದ್ದಾಗ ಕಣ್ಣಿಗೆ ಬಿದ್ದ ಕೂಡಲೇ ತಗೊಂಡಿರುವಂತಹ ವಸ್ತುಗಳಿದೆಲ್ಲಾನು ಆ ಥರದ ರೀತಿ ರೀತಿಯಲ್ಲಿ ಕಲೆಕ್ಟ್ ಮಾಡಿರೋದು.
ಹಾ, ಅದ್ಭುತ ಸರ್. ಸರ್
ಇಲ್ಲಿ ಕೆಳಗಡೆ ಬಂದರೆ ಒಂದು ಹಳ್ಳಿಯ ಬೊಂಬೆನ ಬೊಂಬೆಗಳ ಮುಖಾಂತರ ಒಂದು ಹಳ್ಳಿಯ ದೃಶ್ಯವನ್ನು ನಾವಿಲ್ಲಿ ತೋರಿಸಿದ್ದೀವಿ. ಒಂದು ಹಳ್ಳಿ ಅಂದರೆ ಏನಿರುತ್ತೆ, ಆ, ಗದ್ದೆ, ತೋಟ, ಹೊಲ ಇದೆಲ್ಲನ ಮಾಡೋದಕ್ಕೆ ಆ, ನೆಲವನ್ನು ಬಿತ್ತನೆ ಮಾಡ್ತಾ ಇರೋದು ದೃಶ್ಯ ಕಾಣ್ಬೋದು. ಅದಾದಮೇಲೆ ಭತ್ತ ಎಲ್ಲ ಬಂದಿದೆ, ಅದನ್ನೆಲ್ಲ ಹುರಿತಾ ಇರೋದು, ಅಂದರೆ ಗಾಳಿಗೆ ತೂರ್ತಾ ಇರೋದು ಅದೆಲ್ಲನೂ ನೋಡ್ಬೋದು. ಅದಾದಮೇಲೆ ಅದನ್ನು ಮೂಟೆನಲ್ಲಿ ಹಾಕಿ ಟ್ರ್ಯಾಕ್ಟರ್ನಲ್ಲಿ ಊರಿಗೆ ತಗೊಂಡು ಹೋಗ್ತಾ ಇರೋದನ್ನು ತೋರಿಸ್ಬೋದು, ನೋಡ್ತಾ ನೋಡ್ಬೋದು.
ಅಂದ್ರೆ ಪ್ರತಿಯೊಂದು ಹಂತನೂ ವ್ಯವಸಾಯದ ತೋರಿಸಿದ್ರಾ?
ಪ್ರತಿಯೊಂದು ವ್ಯವಸಾಯಕ್ಕೆ ಸಂಬಂಧಪಟ್ಟ ಪ್ರತಿಯೊಂದು ಹಂತನೂ ಇದೆ ಇಲ್ಲಿ.
ಓಹೋ.
ಸೊ ಇಲ್ಲಿ ಒಂದು ಹಳ್ಳಿ, ಸೊ ಇಲ್ಲೆಲ್ಲಾನು ಆ, ಗದ್ದೆ, ತೋಟ, ಹೊಲ ಅದೆಲ್ಲಾನು ಇದೆ. ಪಕ್ಕದಲ್ಲಿ ಒಂದು ಶಾಲೆ ಇದೆ, ಹಳ್ಳಿಯಲ್ಲಿ ನಡೀತಾ ಇರೋಂಥ ಒಂದು ಶಾಲೆ.
ಹ್ಮ್ ಹ್ಮ್
ಪಕ್ಕದಲ್ಲಿ ಒಂದು ಕಲ್ಯಾಣ ಮಂಟಪ ಇದೆ, ಕಲ್ಯಾಣ ಮಂಟಪದಲ್ಲಿ ಒಂದು ಮದುವೆ ನಡೀತಾ ಇದೆ.
ಹ್ಮ್ ಹ್ಮ್
ಆ ಕಡೆ ಇನ್ನೂ ಸ್ವಲ್ಪ ಮುಂದೆ ಬಂದರೆ ಅಲ್ಲಿ ಹಳ್ಳಿ ಹಳ್ಳಿ ಮನೆ, ಆ, ಸಾಹುಕಾರ ಅವನು ನಿಂತ್ಕೊಂಡು ಪೋಸ್ಟ್ಮ್ಯಾನ್ ಬಂದು ಪೋಸ್ಟ್ ಕೊಡೋದಕ್ಕೆ ಬರ್ತಾ ಇದ್ದಾನೆ. ಸೊ ಅದನ್ನ ನಿಂತ್ಕೊಂಡು ಸಾಹುಕಾರ ನೋಡ್ತಾ ಇದ್ದಾನೆ.
ಓಹೋ. ಸರ್, ಪೋಸ್ಟ್ ಮ್ಯಾನ್ ಕೂಡ ನೀವು ಒಂದು ಹಳ್ಳಿಗೆ ಪೋಸ್ಟ್ ಮ್ಯಾನ್ಗಳೇ ಸುದ್ದಿನ ರವಾನೆ ಮಾಡುವಂಥವ್ರು.
ಒಂದು ಹಳ್ಳಿ ಹೇಗೆ. ಹೌದು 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 ಹೌದು, ಅವಾಗ ಅದೇ ಇದ್ದಿದ್ದು
ಇವತ್ತು ಮಾಧ್ಯಮಗಳು ಹೇಗಿದಾವೆ, ಆಗ ಅದೇ ಒಂದು ಸಂದೇಶ ಅದನ್ನು ಕೂಡ ಸೂಕ್ಷ್ಮವಾಗಿ ರೆಡಿ ಮಾಡಿದ್ರಲ್ಲ ಸರ್.
ಆ ದೇವಸ್ಥಾನದ ಹತ್ರ ಅರ್ಚಕರು ನಿಂತ್ಕೊಂಡಿದ್ದಾರೆ, ಬಂದವ್ರಿಗೆಲ್ರಿಗೂ ಪ್ರಸಾದ ಕೊಡೋದಿಕ್ಕೆ.
ಓಹೋ
ಒಬ್ಬೊಬ್ಬ ಭಿಕ್ಷುಕನು ಬಂದು ಅಲ್ಲಿ ಏನೋ ಕೇಳ್ತಾ ಇದ್ದಾನೆ.
ಓ
ಸೊ ಈ ತರಹ ಬೊಂಬೆಗಳು ನಾವು ಸಂಗ್ರಹ ಮಾಡಿದ್ದೀವಿ.
ಸರ್, ಅದ್ಭುತ ಸರ್. ಮುಂದೆ
ಇನ್ನು ಇಲ್ಲಿಗೆ ಬಂದರೆ ನಮ್ಮ ಆಗಲೇ ಹೇಳ್ದಾಗೆ dasara ಅಂದರೆ ಮೈಸೂರು, ಮೈಸೂರು ಅಂದರೆ dasara. ಆ dasara ಮೈಸೂರು ಅರಮನೆಯ ಒಂದು ಪ್ರತಿರೂಪವನ್ನು ನಮ್ಗೆ ತೋಚಿದ ಮಟ್ಟದಲ್ಲಿ ಮಾಡಿದ್ದೀವಿ. ಸೊ ಅರಮನೆಯಿಂದ ಮೆರವಣಿಗೆ ಹೊರಟಿದೆ. ಅಂಬಾರಿ ಮುಂದೆ ಬ್ಯಾಂಡ್ ಸೆಟ್ನವರೆಲ್ಲ ಇದ್ದಾರೆ, ಡ್ಯಾನ್ಸರ್ಸ್ ಎಲ್ಲ dance ಮಾಡ್ತಾ ಇದ್ದಾರೆ. ಸೊ ಕೀಲು ಕುದುರೆ ಎಲ್ಲನೂ ಇದೆ.
ಹ್ಮ್
ಬೇರೆ ಬೇರೆ ರಾಜ್ಯಗಳಿಂದ ಬಂದಿರುವಂತಹ ಕಲಾ ತಂಡಗಳೆಲ್ಲನೂ ಅವರವರ ಕಲೆಯನ್ನು ಪ್ರದರ್ಶನ ಮಾಡಿಕೊಂಡು ಬರ್ತಾ ಇದ್ದಾರೆ.
ಹ್ಮ್ ಹ್ಮ್ ಹಾ
ಮುಂದೆ ಒಂದು ಅಲ್ಲಿ ಕೆಳಗಡೆ, ಸೊ ಅಲ್ಲಿಂದ ಮುಂದೆ ಹಾಗೆಯೇ ಅವರೆಲ್ಲ ಬೇರೆ ಬೇರೆ ಪ್ರದರ್ ರೀತಿಯ ಪ್ರದರ್ಶನವನ್ನು ಮಾಡಿಕೊಂಡು ಬರ್ತಾ ಇದ್ದಾರೆ.
ಹ್ಮ್
ಸೊ ಬೇರೆ ಬೇರೆ ರಾಜ್ಯದಲ್ಲಿರುವಂಥ ಮಹಿಳೆಯರ ಒಂದು ಸೆಟ್ಟನ್ನು ಸಹ ಅಲ್ಲಿ ಕಾಣ್ಬೋದಾಗಿದೆ. ಕುದುರೆ ಸಾರೋಟು, ಆನಂತರ ಬೇರೆ ಬೇರೆ ಪ್ರಾಣಿಗಳದೆಲ್ಲನೂ ಇಲ್ಲಿ ನಡ್ಕೊಂಡು ಹೋಗ್ತಾ ಇದೆ ಅಂತ ಹೇಳಿ ನಾವು ಇಲ್ಲಿ ತೋರಿಸಿದ್ದೀವಿ.
ಹ್ಮ್ ಹ್ಮ್
ಸೊ ಇದು ನಮ್ಮ ಸಂಪ್ರದಾಯದ ಬೊಂಬೆಗಳು.
ಅದ್ಭುತ ಸರ್.
ಇದ್ರ ಜೊತೆಗೆ ಇಲ್ಲಿ ಬನ್ನಿ.
ಹಾಂ ಹ್ಮ್
ಈಗ ಒಂದು ಮನೆ ಅಂತಂದರೆ ಅಡುಗೆ ಮನೆ ಪರ್ಟಿಕ್ಯುಲರ್ಲಿ, ಸೊ ಸ್ಟೀಲ್ ಪಾತ್ರೆ ಬೇಕು.
ಹಾಂ ಹಾಂ
ಸೊ ದೊಡ್ಡ ದೊಡ್ಡದು ಅಡುಗೆ ಮನೇಲಿರುತ್ತೆ, ಅದರ ಪ್ರತಿರೂಪವನ್ನು ನಾವಿಲ್ಲಿ ತೋರಿಸ್ತಾ ಇದ್ದೀವಿ.
ಹ್ಮ್
ಒಂದು ತಟ್ಟೆ ಆಗ್ಬೋದು, ಒಂದು ಚೊಂಬು ಆಗ್ಬೋದು, ಮತ್ತು ಒಂದು ಕುಕ್ಕರ್ ಆಗ್ಬೋದು, ಒಂದು ಮೊಗಚೆಕಾಯಿ ಆಗ್ಬೋದು, ಇಡ್ಲಿ ತಟ್ಟೆ ಇದೆ, ಗ್ಯಾಸ್ ಸ್ಟವ್ ಇದೆ, ಸಿಲಿಂಡರ್ ಇದೆ. ಸೊ ಇದೆಲ್ಲವನ್ನ ನಾವಿಲ್ಲಿ ಬೊಂಬೆ ಮನೆ ಅನ್ನೋದಕ್ಕೆ ತೋರಿಸೋದಕ್ಕೆ ಇದೆಲ್ಲವನ್ನ ಇಲ್ಲಿ ಜೋಡಿಸಿದ್ದೀವಿ.
ಸರ್, ನೀವು ಆ ಪಾತ್ರಗಳ ಹೆಸರು ಹೇಳ್ತಾ ಇದ್ರೆ ನನಗೊಂದು ಸಂಶಯ ಬಂತು.
ಹಾ,
ಓ, ತಮಗೂ ಕೂಡ ಅಡಿಗೆಯಲ್ಲಿ ಕೂಡ ಬಹಳ ಪರಿಣಿತಿ ಇದೆ ಅನ್ಸುತ್ತೆ.
ನನ್ನ
ಯಾಕೆಂದ್ರೆ ಈಗಿನ ಕಾಲದ ಗಂಡಸರಿಗೆ ಒಂದು ಲೋಟ, ಒಂದು ಚೊಂಬು, ಪ್ಲೇಟ್ ಇಷ್ಟು ಬಿಟ್ರೆ ಅಥವಾ ಸ್ಪೂನ್ ಬಿಟ್ರೆ ಮಿಕ್ಕಿದ್ ಗೊತ್ತಿಲ್ಲ. ನೀವು ಅಷ್ಟೊಂದು ವಿಧ ವಿಧವಾಗಿ ಹೇಳ್ತಾ ಇದ್ರಿ ಅಲ್ವಾ ಸರ್?
ಅದು ಮನೆಯಲ್ಲಿ ನಮ್ಮ ತಂದೆ ತಾಯಿಯವರು ಕೊಟ್ಟಂತಹ ಶಿಕ್ಷಣ.
ಹ್ಮ್ ಹ್ಮ್
ಬರೀ ಕಾಲೇಜ್ ಶಿಕ್ಷಣ ಒಂದೇ ಅಲ್ಲದೆ ಮನೆ ಒಳಗೆ ಏನು ಮಾಡ್ಕೋಬೇಕು, ನಮ್ಮ ಕಾಲ ಮೇಲೆ ನಾವು ನಿಂತ್ಕೊಳ್ಬೇಕು ಅಂತಂದರೆ ಏನೇನು ಕಲ್ತ್ಕೊಂಡಿರ್ಬೇಕು ಅಂತ ಹೇಳಿ ನಮ್ಮ ತಾಯಿ ಅಡುಗೆ ಎಲ್ಲನೂ ಹೇಳ್ಕೊಟ್ಟಿದ್ರು.
ಹ್ಮ್ ಓಹೋ
ಇವತ್ತಿಗೂ ಅಡುಗೆ ಮಾಡೋಕೆ ನನಗೆ ತುಂಬ ಖುಷಿ ಆಗುತ್ತೆ.
ಅದ ವೀಕ್ಷಕರೇ, ಇಲ್ಲಿ ಕೇಳಿಸ್ಕೊಳ್ಳಿ, ಯಾರು ತಾಯಂದ್ರೆಲ್ಲ ನೋಡ್ತಾ ಇದ್ರಿ, ದಯವಿಟ್ಟು ಇದನ್ನ ಅರ್ಥ ಮಾಡ್ಕೊಳ್ಳಿ.
ಹಾಂ,
ನೀವು ಕೂಡ ನಿಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸ ಮತ್ತೆ ಇನ್ನಿತರ ತರಬೇತಿಗಳ ಜೊತೆಗೆ ಈ ಥರ ಅಡಿಗೆ ಪಾಕಶಾಲೆದು ಕೂಡ ತರಬೇತಿ ನೀಡಿದ್ರೆ ಅವರು ಮಕ್ಕಳು ಕೂಡ ನಮ್ಮ pulikeshi ಸರ್ ಥರ ಸಕಲ ಕಲಾ ವಲ್ಲಭರಾಗ್ತಾರೆ.
ಇದು ಎಲ್ಲ ಬೇರೆ ಬೇರೆ ರೀತಿಯಾದಂತಹ ಗಣೇಶನನ್ನು ನಾವು ಇಲ್ಲಿ ಸಂಗ್ರಹ ಮಾಡಿದ್ದೀವಿ. ಅದು ವುಡ್ನಲ್ಲಿದೆ, ಗ್ಲಾಸಲ್ಲಿದೆ, ಮೆಟಲ್ನಲ್ಲಿದೆ. ಇದೆಲ್ಲವೂ ನಮಗೆ ಬಹಳಷ್ಟು ನಮಗೆ ವಿಶ್ವಾಸಪೂರ್ವಕವಾಗಿ ಮತ್ತು ಗೌರವಪೂರ್ವಕವಾಗಿ ಕೊಟ್ಟಿರುವಂತಹ ಕಾಣಿಕೆಗಳು ಅಂತ ಹೇಳೋಕೆ ಇಷ್ಟಪಡ್ತೀನಿ.
ಹ್ಮ್
ಸೊ ಕಾರ್ಯಕ್ರಮಕ್ಕೆ ಹೋದಾಗ ಅಥವಾ ಯಾರಾದರೂ ಮನೆಗೆ ಹೋದಾಗ ಒಂದು ಸಣ್ಣ ರಿಟರ್ನ್ ಗಿಫ್ಟ್ ಅಂತ ಕೊಡ್ತಾರಲ್ಲ, ಸೊ ಅದರಲ್ಲಿ ಕೆಲವು ಸಲ ಗಣೇಶಗಳೆಲ್ಲನೂ ಇರುತ್ತೆ. ಸೊ ಬಂದಿರುವಂಥ ಗಣೇಶವನ್ನೆಲ್ಲ ಇಲ್ಲಿ ನಾನು ಶೇಖರಣೆ ಮಾಡಿದ್ದೀವಿ. ಹಾಗೆಯೇ ನಮ್ಮ ವಿಷ್ಣುವಿನ ಹತ್ತು ಅವತಾರಗಳಲ್ಲಿ ಬಹಳ ಮುಖ್ಯವಾದಂತಹ ಕೃಷ್ಣಾವತಾರ.
ಅದ್ಭುತ ಸರ್.
ಸೊ ಇಲ್ಲೂ ಸಹ ನಾವು ಕೃಷ್ಣನ ಬೇರೆ ಬೇರೆ ವಿಧ ವಿಧವಾದಂತಹ ಬೊಂಬೆಗಳನ್ನು ಇಲ್ಲಿ ಜೋಡಿಸಿದ್ದೀವಿ. ಇದನ್ನು ಸಹ ಕೆಲವೆಲ್ಲ ನಮಗೆ ಬಂದಿರುವಂಥದ್ದು. ಸೊ ಬಂದಿರೋದನ್ನು ಎಲ್ಲ ನಾವು ಶೇಖರಣೆ ಮಾಡಿ ಇಲ್ಲಿ ಇಟ್ಟಿರುವಂಥದ್ದು.
ಸರ್, ಸಾಮಾನ್ಯವಾಗಿ ಗಣಪನ ವಿಚಾರದಲ್ಲಿ ಹೇಳ್ತಾರೆ, ಒಂದು ಮುಷ್ಟಿಗಿಂತ ದೊಡ್ಡದಾಗಿರೋ ಗಣಪನ ಇಟ್ಟಾಗ ಪ್ರತಿನಿತ್ಯ ಅಭಿಷೇಕ ಮಾಡಬೇಕು, ಇಲ್ಲದೆ ಹೋದರೆ ದೋಷ ಅಂತ ಹೇಳ್ತಾರೆ. ನೀವು ಇಷ್ಟು ವಿಧವಾದ ಗಣೇಶಗಳನ್ನ ವಿವಿಧ ಆಕಾರಗಳನ್ನು ಜೋಡಿಸಿದ್ರಿ, ಸೊ ಇದು ಹೆಂಗೆ ದೋಷಪೂರಿತ ಆಗಲ್ವಾ ಸರ್?
ಇಲ್ಲ, ಈ ಗಣೆ ಇದೆಲ್ಲವನ್ನು ಬಾಕ್ಸಲ್ಲಿ ಹಾಕಿ ಎತ್ತಿಟ್ಬಿಡ್ತೀವಿ.
ಹಾ, gombe ಪ್ರದರ್ಶನಕ್ಕಂತಾನೆ ವಿಶೇಷ ಅದು.
ನಮಗೆ gombe ಪ್ರದರ್ಶನಕ್ಕೆ ಮಾತ್ರ ಇಟ್ಕೊಂಡಿರುವಂಥ ವಸ್ತುಗಳು ಇದೆಲ್ಲಾನು, ವಿಗ್ರಹಗಳು.
ಹಾ
ನಮಗೆ ದೇವ್ರ ಮನೆಯಲ್ಲಿ ಇಟ್ಕೊಂಡಿರೋದಂತೂ ಸಪ್ರೇಟಾಗಿ ಅದು ಪುಟ್ಟದಾಗಿ ಚಿಕ್ಕದಾಗಿದೆ.
ಹ್ಮ್ ಹ್ಮ್
ಸೊ ಅದಕ್ಕೆ ನಾವು ಏನೇನು ಪೂಜಾ ಕೈಂಕರ್ಯ ಏನು ಮಾಡಬೇಕು ಅದೆಲ್ಲವನ್ನು ಮಾಡ್ತೀವಿ. ನಮ್ಮಲ್ಲಿ ಇನ್ನೊಂದು ವಿಶೇಷವಾಗಿರುವಂಥದ್ದಂದರೆ ಕೃಷ್ಣ ಗಣೇಶನ ಎತ್ಕೊಂಡಿರೋದು.
ಹ್ಮ್ ಕೃಷ್ಣನಿಗೂ ಗಣೇಶನಿಗೂ ಎಲ್ಲಿ ಸರ್ ಅದು ಆ ಯುಗನೇ ಮ್ಯಾಚ್ ಆಗಲ್ಲ ಸರ್, ಹೆಂಗೆ ಅದು ಲೆಕ್ಕಾಚಾರ?
ಹೌದು, ಅದು ಕಲಾವಿದರ ಕಲ್ಪನೆ.
ಕಲಾವಿದರ ಕಲ್ಪನೆ.
ಅಲ್ಲಿ ನೋಡಿ,
ಓ,
ಸೊ ಕೃಷ್ಣನ ಕೊಳಲಿನ ಮೇಲೆ ಗಣೇಶನನ್ನ ಕೂಡಿಸ್ಕೊಂಡಿರುವಂಥದ್ದು ಇದು ಕಲಾವಿದರ ಕಲ್ಪನೆ.
ಅದ್ಭುತ ಸರ್. ಸಾಮಾನ್ಯವಾಗಿ ಆಂಜನೇಯ ಸ್ವಾಮಿ ಶ್ರೀರಾಮ ಮತ್ತು ಲಕ್ಷ್ಮಣರನ್ನ ಹೆಗಲ ಮೇಲೆ ಎತ್ಕೊಂಡ್ರೆ ನೋಡಿದ್ವಿ, ಆ ಇದು ವಿಶೇಷವಾಗಿದೆ.
ಲಕ್ಷ್ಮಣನ ಎತ್ಕೊಂಡಿರುವಂಥದ್ದು. ಹೌದು ಹೌದು, ವಿಶೇಷವಾಗಿದೆ. ಅದಕ್ಕೆ ಅದನ್ನು ಸ್ವಲ್ಪ ಮೇಲ್ಗಡೆನೇ ಇರಲಿ ಅಂತ ಹೇಳಿ ಅಲ್ಲಿ ಇಟ್ಟಿರೋದು. ಇದು ನಮ್ಮ ಸಂಪ್ರದಾಯವಾಗಿ ನಡ್ಕೊಂಡು ಬಂದಿರುವಂತಹ dasara. ನಮ್ಮನೆಯಲ್ಲಿ ಹತ್ತು ದಿನಗಳ ಕಾಲ ಇದನ್ನು ಪ್ರದರ್ಶನಕ್ಕೆ ಅಂತ ಇಟ್ಟಿರ್ತೀವಿ. ಇದಕ್ಕೆ ಹತ್ತು ದಿನಕ್ಕೆ ನಾವು ಮಾಡಬೇಕು ಅಂತಂದರೆ ಮಹಾಲಯ ಅಮಾವಾಸ್ಯೆಗಿಂತ ಮುಂಚೆ ಹದಿನೈದು ದಿವಸದ ಮುಂಚೆನೇ ಇದರದ್ದು ತಯಾರಿಗಳು ಮಾಡ್ಕೊಳ್ತೀವಿ.
ಹ್ಮ್
ಸೊ ಅದಾದಮೇಲೆ ವಿಜಯದಶಮಿ ಆದಮೇಲೂ ಇನ್ನೂ ಬೊಂಬೆಗಳು ಇಟ್ಟಿರ್ತೀವಿ.
ಹ್ಮ್
ಯಾಕೆಂದರೆ ಇಷ್ಟೆಲ್ಲ ಚೆನ್ನಾಗಿ ಜೋಡಿಸಿದ್ದೀವಿ, ಒಂದು ಆತ್ಮೀಯತೆ ಆತ್ಮೀಯತೆ ಇರುತ್ತೆ, ಸರಿ ಇರಲಿ, ಅವ್ರು ಯಾರೋ ಬರಬೇಕು ನೋಡ್ತಾರೆ, ಇವ್ರು ಯಾರೋ ಬರಬೇಕು ನೋಡ್ತಾರೆ, ಬರಲಿ ನೋಡಲಿ ಅನ್ನೋ ಒಂದು ಉದ್ದೇಶ.
ಇನ್ನೊಂದಷ್ಟು ದಿನ ನೋಡೋಣ. ಹಾ
ಇನ್ನೊಂದು ಎರಡು ಮೂರು ದಿವಸ ಇಟ್ಟಿರ್ತೀವಿ. ಆದರೆ ಬೇರೆ ಬೇರೆ ಕೆಲಸಗಳೆಲ್ಲ ಆಗಬೇಕಾಗಿರೋದ್ರಿಂದ ಅದಾದ ನಂತರ ಎಲ್ಲವನ್ನ ಮತ್ತೆ ಸ್ವಸ್ಥಾನಕ್ಕೆ ಸೇರಿಸುವಂಥ ಕೆಲಸಗಳನ್ನು ಮಾಡ್ತೀವಿ. ಇದ್ರ ಜೊತೆಗೆ ನಮ್ಮ shantala ಆರ್ಟ್ಸ್ ಅಕಾಡೆಮಿ ನೃತ್ಯ ಮತ್ತು ಸಂಗೀತಕ್ಕೆ ಸಂಗೀತದ ಸಂಸ್ಥೆಯಾಗಿರೋದ್ರಿಂದ ಪ್ರತಿದಿನಾನೂ ಸಹ ನಾವು ನೃತ್ಯ ಕಾರ್ಯಕ್ರಮ ಮತ್ತು ಸಂಗೀತ ಕಾರ್ಯಕ್ರಮವನ್ನು ಆಯೋಜನೆ ಮಾಡೋದ್ರ ಮುಖಾಂತರ ಕಲಾ ಸೇವೆಯಲ್ಲೂ ಸಹ ತೊಡಗು ತೊಡಗಿಸ್ಕೊಂಡಿದ್ದೀವಿ.
ಹ್ಮ್
ಕಲಾವಿದರಿಗೆ ಒಂದು ಅವಕಾಶ ಆಗಲಿ, ಕಲೆ ಬೆಳಿಬೇಕು, ಕಲಾವಿದರು ಬೆಳಿಬೇಕು, ಕಲೆ ಉಳಿಬೇಕು ಅನ್ನೋ ಉದ್ದೇಶದಿಂದ ನಾವು ಇಷ್ಟೆಲ್ಲ ಮಾಡ್ತಾ ಇದ್ದೀವಿ. ಇದಕ್ಕೆ ಎಲ್ಲರ ಪ್ರೋತ್ಸಾಹ ನಿರಂತರವಾಗಿರಲಿ ಅಂತ ಕೇಳ್ತೀನಿ. ಕಾರ್ಯಕ್ರಮ ನಡೆಯುವಾಗ ತಾವುಗಳೆಲ್ಲರೂ ಬಂದು ವೀಕ್ಷಣೆ ಮಾಡಬೇಕು, ಕಲಾವಿದರನ್ನು ಪ್ರೋತ್ಸಾಹಿಸಬೇಕು ಅಂತ ಹೇಳಿ ಕೇಳ್ಕೊಳ್ತೇನೆ. ಶುಭರಾತ್ರಿ.
ಸರ್, ನಿಮ್ಮನ್ನ ಮುಕ್ತಾಯ ಮಾಡಲಿಕ್ಕೆ ಬಿಡೋದಕ್ಕೆ ಮನಸ್ಸೇ ಇಲ್ಲ.
ಹಾಂ,
ಈ ಇಷ್ಟು ತಯಾರಿನ ತಾವೊಬ್ಬರೇ ಮಾಡಿರಲ್ಲ ಅಂತ ಅನ್ಸತ್ತೆ. ಸೊ ತಮ್ಮ ಗೃಹಿಣಿಯವರು ಹಾಗೆ ತಮ್ಮ ಪುತ್ರ ಪುತ್ರಿಯರ ಪರಿಚಯ ಮಾಡ್ಕೊಳ್ಬೋದಾ ಸರ್ ಅವ್ರನ್ನೂ ತಾವು?
ಖಂಡಿತ. ಯಾಕೆಂದರೆ ಇದು ಒಬ್ಬರ ಕೆಲಸ ಅಲ್ಲ, ಯಾಕೆಂದರೆ ಒಬ್ಬರ ಕೈಯಿಂದ ಆಗುವಂಥದ್ದಲ್ಲ. ಇಲ್ಲಿ ಸಮಷ್ಟಿಯಾಗಿ ಅಂದರೆ ಗ್ರೂಪ್, ಅದಕ್ಕೆ ಮುಖ್ಯವಾಗಿ ನನ್ನ ಧರ್ಮಪತ್ನಿ ಶೈಲಜಾ, ಮುಂದೆ ನಿಂತು ಎಲ್ಲ ಮಾಡಿರೋದು. ಜೊತೆಗೆ ನಮ್ಮ ಮಕ್ಕಳಾದಂತಹ ಸಮೃದ್ಧಿ ಮತ್ತು ಕೇಶವ ಇದಕ್ಕೆ ಕೈ ಜೋಡಿಸಿದ್ದಾರೆ. ಆ್ಯಂಡ್ ಕೆಲವೊಂದು ಪೇರೆಂಟ್ಸ್ಗಳು ಬಂದು ನಮಗೆ ಅವರ ಅವರ ಒಂದು ಸನ್ ಸಮಯದಲ್ಲಿ ಸಮಯವನ್ನು ಕೊಟ್ಟು ನಮಗೆ ಹೆಲ್ಪ್ ಮಾಡಿದ್ದಾರೆ.
ಹ್ಮ್ ನಮಸ್ತೆ. ನಮಸ್ತೆ. ಹಾಂ,
ಸೊ ಅವ್ರಿಗೆಲ್ರಿಗೂ ನಾವು ಧನ್ಯವಾದಗಳನ್ನು ಅರ್ಪಿಸ್ತೇವೆ.
ಅದ್ಭುತ ಸರ್, ಅದ್ಭುತ ಸರ್. ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ shantala ಆರ್ಟ್ಸ್ ಅಕಾಡೆಮಿಯ ಸಂಸ್ಥಾಪಕರು, ನೃತ್ಯ ಗುರುಗಳು, ನೃತ್ಯ ಯೋಗಿ, ಕಲಾ ತಪಸ್ವಿ, ಆಮೇಲೆ ನೃತ್ಯ ಋಷಿ ಅಂತಲೇ ಕರಿಬೋದು. ಈ ರೀತಿ ಅನೇಕ ವಿಶೇಷಣಗಳನ್ನು ಹೇಳ್ಬೋದು. ಮುಂದಿನ ದಿನಗಳಲ್ಲಿ ಪದ್ಮಶ್ರೀ, ಪದ್ಮಭೂಷಣ ಕೂಡ ಬರೋ ಸಾಧ್ಯತೆ ಇರ್ತದೆ. ಅವರು ಯಾವುದನ್ನು ಕೇಳಿ ಪಡ್ಕೊಳ್ಳಲ್ಲ, ತಂತಾನಾಗೆ ಬರಲಿ ಅಂತ ಬಯಸ್ತಾರೆ. ಆದರೆ ನಾನೊಂದು ಮನವಿ ಮಾಡ್ಕೊಳ್ತೇನೆ, ಇಂದಿನ ಕಾಲದಲ್ಲಿ ಕಲಿಯುಗ ಅಲ್ವಾ ಸರ್, ಅದಷ್ಟು ಅದೇ ಬರಲಿ ಅಂದರೆ ಅದನ್ನು ಗುರುತಿಸುವಂಥ ವಿದ್ವತ್ತು ಕೂಡ ಸರ್ಕಾರದಲ್ಲಿ ಕೆಲವ್ರಿಗೆ ಇರಲ್ಲ. ತಮ್ಮ ಮುಖಾಂತರ ನೋಡ್ತಾ ಇರೋಂಥ ವೀಕ್ಷಕರು ಅರ್ಜಿಗಳನ್ನು ಹಾಕಿ ರೆಫರ್ ಮಾಡಿ ನಾವು ಕೂಡ ಮಾಡ್ತೀವಿ ಅಂತ ಹೇಳ್ದ ಸರ್. ಇಷ್ಟು ಸುದೀರ್ಘವಾಗಿ ಮತ್ತೆ ಬಹಳ ಹಸನ್ಮುಖರಾಗಿ ಬಹಳ ಸಂತೋಷದಿಂದ dasara ಗೊಂಬೆಯ ಉತ್ಸವ, ಅದರ ಮಹತ್ವ, ಮೈಸೂರು ದಸರಾದ ಒಂದು ವಿಶೇಷತೆ ತಿಳಿಸ್ಕೊಟ್ಟಿದ್ರಿ. ತಮ್ಮ ಈ ಒಂದು ಸಂಸ್ಕೃತಿಯ ಆಚರಣೆಯ ಕಾಯಕಕ್ಕೆ, ತಮ್ಮ ನೃತ್ಯ ಸೇವೆಗೆ ಮತ್ತೊಮ್ಮೆ ನಾಡಿನ ಕಲಾ ರಸಿಕರ ಪರವಾಗಿ, ಸಮುದಾಯ ಟಿವಿಯ ಎಲ್ಲ ವೀಕ್ಷಕರ ಪರವಾಗಿ ತಮಗೆ ಮತ್ತು ತಮ್ಮ ಕುಟುಂಬ ಎಲ್ಲರಿಗೂ ಕೂಡ ಹೃತ್ಪೂರ್ವಕವಾದ ಅಭಿನಂದನೆಗಳು, ಧನ್ಯವಾದಗಳು.
ಧನ್ಯವಾದಗಳು. ಮತ್ತೊಮ್ಮೆ ಸಮುದಾಯ ಟಿವಿಯ ಎಲ್ಲ ವೀಕ್ಷಕರಿಗೆ ಮತ್ತು ಇದನ್ನು ವೀಕ್ಷಿಸ್ತಾ ಇರುವಂತಹ ಎಲ್ಲ ಕಲಾಬಂಧುಗಳಿಗೆ, ಕಲಾಕುಸುಮಗಳಿಗೆ ಮತ್ತೊಮ್ಮೆ dasara ಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ ನಮ್ಮ ಮನೆಗೆ ಎಲ್ಲರನ್ನೂ ಆಹ್ವಾನ ಕೊಡ್ತೇನೆ. ದಯವಿಟ್ಟು ಬನ್ನಿ, ದಸರಾವನ್ನು ವೀಕ್ಷಿಸಿ ಅಂತ ಹೇಳ್ತೀನಿ. ಎಲ್ರಿಗೂ ನಮಸ್ಕಾರ, ಶುಭರಾತ್ರಿ.